ಸೊ ನಾನು full ready. Rahul is here. Dance ಮಾಡ್ತಾರೆ ನೋಡಿ ಒಳಗೆ ಹಾಡಕೊಂಡು. ಡೂಯಿಂಗ್ ಕಂದಮ್ಮ? Yes, we are leaving. ಒಂದು ಒಳ್ಳೆ ಹೊಸ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನ ಇವತ್ತು. Rakshit is also here. ಎಲ್ಲರೂ ಹೊರಟ್ವಿ ಈಗ. ಏನು ವಿಷಯ ಬೇವರು?
ನಿನ್ನ ಮಗಳಿಗೆ ತೆಗಿ ತೆಗಿ.
ಬಾಳೆ ತರಕ್ ಹೋಗ್ಬಿಟ್ಟು
ನಿನ್ನ ಮಗಳಿಗೆ ಬಾಳೆಹಣ್ಣು ತಗಕ್ಕೆ ಹತ್ತಿ ಇಳ್ದಿರೋದು.
ಸೋರ್ತಾ ಇದೆ full. Okay, let's go. Seat corner ಸೀಟ್ಗೆ fighting.
ಹಾಂ, ಸುಮ್ಮನೆ ಯಾಕೆ ಇವಾಗ ಆರಾಮಾಗಿದೆ, ಕುತ್ಕೊಳ್ಳಿ.
ನಮ್ಗೇನಪ್ಪ ಇರೋರ ಸಣ್ಣ ನಾವು ಅಂತ ಸೆಂಟ್ರಿಗೆ ಹಾಕ್ಬಿಡ್ತಾರೆ ನಮ್ಮನ್ನ. ಡ್ಯಾನ್ಸ್ ಸ್ಟೆಪ್ ನೋಡು ಹೊಸದು ಅಲ್ವಾ ಕಂದಮ್ಮ? ಪಾಪು ಮಲ್ಕೋತಾ ಇದೆ. ಇಲ್ಲೊಂದು ಹೆಂಗ್ ರೆಡಿ ಆಗಿದ್ಲು, ಹೆಂಗ್ ಆಗಿದ್ಲು
ಪಾಪ ಇವನು ಊಟಕ್ಕೆ ಹೋಗೋಣ ಬನ್ನಿ ಭಾನುವಾರ. ಅವರನ್ನ ಬಂದ್ಬಿಟ್ಟು ಭಟ್ರು, ನಾನ್ ವೆಜ್ ಭಟ್ರು.
ಮಮ್ಮಿ, ನಾನು ಮಮ್ಮಿ ಕೋಇನ್ಸಿಡೆನ್ಸ್ ಮ್ಯಾಚಿಂಗ್ ಅಪ್. ಜಂಪ್ ಅಮ್ಮಮ್ಮನ ಹತ್ರ.
ನಮ್ಗೆ ವರ್ಷ ಈ ತರ ನೋಡಿ.
Central jail restaurant.
ಹೇಳ್ಕೊಂಬಿಡು.
Here finally car park ಮಾಡಿ ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿದೆ ನೋಡಿ Central Jail third floor restaurant ಇದೆ. ರೆಸ್ಟೋರೆಂಟ್ಗೆ not to worry, third ಫ್ಲೋರ್ನಲ್ಲಿರೋದು. So entrance ಈ ರೀತಿ ಇದೆ. ಓ, ಎಷ್ಟೊಂದು ಸೆಲ್ಗಳಿದೆ. ಸೊ ಎಲ್ಲ ಪೊಲೀಸ್ ಡ್ರೆಸ್ನಲ್ಲಿದ್ದಾರೆ. ಇದು ನಮ್ಮ ಸೆಲ್ಲ. ಸೊ ನೋಡಿ ಎಲ್ಲ ಪೊಲೀಸ್ ಡ್ರೆಸ್ ಕಾಸ್ಟ್ಯೂಮಲ್ಲಿ.
ಸರ್ವರ್ಸ್.
ಹಾಂ, ಸೊ ಇವರೆಲ್ಲ ಆರ್ಡರ್ ತಗೊಳ್ಳೋದು ಪೊಲೀಸ್ ಕಾಸ್ಟ್ಯೂಮಲ್ಲಿರೋರು. ಇದು ವಾಲ್ ಪೇಪರ್, ಫೋಟೋಸ್ ತೆಕ್ಕೊಳ್ಳೋದಕ್ಕೋಸ್ಕರ ಈ ಥರ ಎಲ್ಲ ಮಾಡಿದ್ದಾರೆ. ಓ ಶೋನಾಗಿಲ್ಲೂ ಹೈ ಚೇರ್ ಇದೆ. ಬಂಗಾರಿ, your chair is here. ಈ ಟೇಬಲ್ ಮೇಲೆ ಬಂದು ಕುತ್ಕೊಂತ ಇದ್ದಾಳೆ. ನೀಟಾಗಿ ಕೂರ್ಸು ಮಮ್ಮಿ.
ಆಕ್ಚುಲಿ ನನಗೆ ಅದರಲ್ಲಿ ವಿಡಿಯೋಲ್ಲಿ ಹೇಳಿದ್ಲು ಅವಳು, ಜೈಲ್ ಮೆನ್ಯೂಲಿ ಈ ರೆಡ್ ಅಲರ್ಟು, ಲಾಕಪ್ ಸ್ಪೆಷಲ್ ಅದೆಲ್ಲ ಚೆನ್ನಾಗಿತ್ತು.
ಹಾಂ, ಅದೆಲ್ಲ ಓ ಓ
ಮತ್ತೆ ಚಿಕನ್ 420. ನೋಡು ಮತ್ತೀಗ.
ಎಲ್ಲ ಒಂದೊಂದು ಪ್ಲೇಟ್ ಆರ್ಡರ್ ಮಾಡಿ ಎಲ್ಲ.
ಸೊ ಆ ಥರನೇ ಹೇಳು ಹಾಗಾದ್ರೆ. ಜೈಲ್ ಮೆನು, ರೆಡ್ ಅಲರ್ಟ್ ಇದೆಲ್ಲ ಚೆನ್ನಾಗಿರುತ್ತೆ ಅಂತ ಇಲ್ಲಿ.
ಹಿಂದಕ್ಕೆ ಹೋಗ್ತಾಳೆ, ಹಿಂದಕ್ಕೆ ಹೋಗ್ತಾಳೆ ಈಗ.
Chicken encounter, jail special biryani, chicken 420, escape plan, lockup special.
ಆಮೇಲೆ ರೋಟಿ.
ಹ್ಞೂ, ರೋಟಿ ಚೆನ್ನಾಗಿದೆ.
ಸೊ ಹೀಗಿದೆ ಮೆನು.
ಹಾಂ, ಬೇರೆ ಬೇರೆ.
ಪ್ಲೇಟ್ಸ್ ಕೂಡ ಹೇಗಿದೆ ನೋಡಿ, ಜೈಲಲ್ಲಿ ಕೂತ್ಕೊಂಡು ತಿನ್ನೋ ಥರ ಫೀಲ್ ಆಗೋದಕ್ಕೆ. ನಮಗೆ ಸೆಲ್ ಒಳಗೆ ಇಕ್ಕಟ್ಟಾಗತ್ತೆ ಅಂತ ಹೇಳಿ ನಾವು ಹೊರಗೆ ಕುತ್ಕೊಂಡಿದ್ದೀವಿ. ಸೊ ನಮ್ಮ ಫುಡ್ ಬಂದಿದೆ, ಎಲ್ಲ ಆರ್ಡರ್ ಮಾಡಿದೀವಿ. ಏನು ಬಂತು ಇವಾಗ ಫಸ್ಟು?
ಅದಂತೂ ಖಾಲಿ ಆಯ್ತು. ಏನದು?
ಚಿಕನ್ ಕಬಾಬ್ ಅನ್ಸುತ್ತೆ.
ಅಲ್ಲ, ವಿಂಗ್ಸ್ ಇರ್ಬೇಕಿದು.
ಅಲ್ವಾನೆ? ಇದು ವಿಂಗ್ಸಾ?
ಇದು wings, wings on fire.
Looks very yum.
ಒಂದು ಚಿಕನ್ 420.
ಸೊ ಹಿಂಗಿದೆ.
ಕೊಡ್ತೀನಿ, ಕೊಡ್ತೀನಿ.
ಫಸ್ಟ್ ಇಂಪ್ರೆಷನ್ ಫುಡ್ ಎಲ್ಲರೂ ಚೆನ್ನಾಗಿದೆ ಅಂತ ಇದ್ದಾರೆ.
ಏ, ತುಂಬ ಚೆನ್ನಾಗಿದೆ ಫುಡ್.
ನೈಸ್. ಇಷ್ಟ ಆಯ್ತಾ ನಿಂಗೂ? ಬಂಗಾರಿನೂ ತಿಂತಾ ಇದ್ದಾಳೆ. ಸೊ my turn. Plate ನೋಡಿ ಹೇಗಿದೆ, ಜೈಲಲ್ಲಿ ತಿನ್ನೋ ಥರ ಫೀಲ್ ಬರಲಿ ಅಂತ.
ತಿನ್ಲಿ, ಪರವಾಗಿಲ್ಲ, ನಾನೇ ಅವಳ ಕೈ ಕೊಟ್ಟಿದ್ದೀನಿ.
ಅಲ್ಲ, ಇಲ್ಲಿ ಬಿದ್ದಿರೋದಷ್ಟೇ.
ಏ, ಬೇಡ ಬೇಡ ಬೇಡ, ಚಿಕನ್ ಡಸ್ಟ್ ಅಲರ್ಜಿ ಆಗುತ್ತೆ.
ಬಟ್ ಎಲ್ಲ ಐಟಮ್ ಇಟ್ಟವನು ವೆಜ್ಜಲ್ಲಿ. ಫ್ರೆಂಚ್ ಫ್ರೈಸಿಂದ ಹಿಡಿದು ಎಲ್ಲ ಥರನೂ ಇಟ್ಟವನು.
ನೋಡಿ, ಈ ರೀತಿ ಪ್ರಿಸ್ನರ್ಸ್ ಕಾಸ್ಟ್ಯೂಮಲ್ಲಿ ಇರೋರು ಸರ್ವ್ ಮಾಡೋದು. This is ಪಕ್ಕ ಹರಿಯಾಲಿ, ನೋಡಿದ್ರೇ ಹೇಳ್ಬೋದು, ಗ್ರೀನ್ ಕಲರ್. ಸೊ ಇದು ಚಿಕನ್ ಲಾಲಿಪಾಪ್.
ಇದು ಮೇ ಬಿ ಮದು.
ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಂ, ನಾನೊಂದು ಲೈಮ್ ಜ್ಯೂಸ್ ಆರ್ಡರ್ ಮಾಡಿದ್ದೆ. This is my lime juice. Try ಮಾಡ್ತೀಯಾ?
ಇಲ್ಲೇ ಇದೆ ನಂದು.
ಪೆಪ್ಸಿ, ನಾನು ಲೈಮ್ ಜ್ಯೂಸ್.
ಕೊಡಮ್ಮ.
ಅವಳಿಗೆ ಬೇಕದು.
ಬರೋದು.
ಯಮ್, ಸಖತ್ತಾಗಿದೆ.
ಆಮೇಲೆ ಕುಡಿ ಕುಡಿ, ನಿಮ್ಮ ಅಪ್ಪನಿಗೆ ಇವಾಗ ತಿನ್ಕೋ ಫಸ್ಟ್. ಪ್ರಾನ್ಸ್ ತಕೊಂಡ.
ಇದೇನಿದು? ಪ್ರಾನ್ಸಾ? ಪ್ರಾನ್ಸ್ ಬಂದಿದೆ. ಪ್ರಾನ್ಸ್ ಟಿಕ್ಕಾ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು.
ಏನದು?
ಚಿಕನ್ ಕಬಾಬ್ ಇದು. ಪ್ರಾನ್ಸ್ ಟಿಕ್ಕಾ ಟ್ರೈ ಮಾಡ್ತಾ ಇದೀನಿ.
ಸೋನಮ್ಮ, ಎಲ್ಲರೂ ಈ ಕಡೆ ತಿಂದೋಗ್ತಾನೆ, ನೀನು ಒಬ್ಬಳೇ ಏನು ಸ್ಪೆಷಲ್?
ಯಮ್. ಆ ಸೈಡ್ ಕುತ್ಕೊಂಡು ತಿಂತಾ ಇದ್ದಾರೆ ನೋಡಿ. ಕಂದಮ್ಮ, ಶೋನಾ, ಹಾಯ್. ನಾನು ತಿನ್ನಿಸ್ತೀನಿ ಅಂದೆ.
ಮುಂದೆ ಇಟ್ಕೊಂಡು ಆಗಿದ್ದಾರೆ.
ಟೀನಾ, ನೀನು ಆರಾಮಾಗಿರು, ನಾನು ತಿನ್ನಿಸ್ತೀನಿ ಅಂದ್ರು. ಒದ್ದಾಡ್ತಾ ಇದ್ದೆ.
Fried rice.
ಹೆಂಗಿದೆ ಮಮ್ಮಿ?
ಬಿರಿಯಾನಿ ಹೆಂಗಿರುತ್ತೆ?
ಮಮ್ಮಿ.
ಚೆನ್ನಾಗಿದೆ ಕೇಳೋರು.
ನಾಟಿ ಸ್ಟೈಲ್.
ಎಲ್ಲರೂ ಊಟ ಮಾಡಿ ಅಂದರೆ ಚಿಕನ್ ಎಲ್ಲ ತಿಂದು ಮುಗಿಸ್ಬಿಟ್ಟಿದ್ದಾರೆ. ನಾನು ಇನ್ನೂ ಹಾಗೆ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದೀನಿ. ನಾನು ನೋಡಿ ಇನ್ನೂ ತಿಂದಿಲ್ಲ. ನನಗೆ ಬರೀ ಚಿಕನ್ ತಿನ್ನೋಕ್ಕಾಗಲ್ಲ, ನನಗೆ ರೈಸ್ ಅಥವಾ ರೋಟಿ ಇರಬೇಕು ಜೊತೆಗೆ. So waiting for my main course. ಚಿಕ್ಕ ಚಿಕ್ಕ ಪ್ಲೇಟ್ ನೋಡಿ ಹೆಂಗಿದೆ. Yes, tandoor chicken kebab is here.
bhaiya
Half ಕೋಳಿ ಬಂದಿದೆ.
ಯಾವ ಕೋಳಿ
ಬೇಡ ಕಂದ,
ವಿಡಿಯೋ ಮಾಡಿದ್ರೆ ಅವಳು ಮಾಡಲ್ಲ.
ಬೇಡ
ಇಲ್ಲ, ಬೇಡ ಬೇಡ.
ಬೇಡ.
ಇದೆ ಇದೆ.
ಏ
ಏನದು?
ಸುಬಿ ಕುಲ್ಚಾ
ಇದೇನಿದು ರಾಹುಲ್? ಇದು
ಚಿಕನ್ ಎನ್ಕೌಂಟರ್.
ಮಧು ಇವ್ರೆ.
ಚಿಕನ್ ಇದು ಹೊಟ್ಟೆ ಸುತ್ತಿ ಸುತ್ತಿ ಇರೋ ಚಿಕನ್ ಇರೋದೇ ಹಂಗೆ ವರ್ಷ.
ಅದು ಆಮ್ಲೆಟ್ ತಿಂತವೆ.
ಆಮೇಲೆ ನೋಡಿ ಚಿಕನ್ ಕುಲ್ಚಾ ಬಿರಿಯಾನಿ. ಸೊ ಬಿರಿಯಾನಿ ಹಂಗಿದೆ, ಗ್ರೀನ್ ಬಿರಿಯಾನಿ.
ಓ ಎಗ್ ರೈಸ್. ನಾವು ಬೇರೆ ಕಡೆ ಕುಡ್ದಾಗ ನೀರ್ ನೀರಂಗಿರುತ್ತಲ್ಲ, ಇದು ಫ್ಲೇವರ್ ಇದೆ.
ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಡ್ತಾರೆ.
ಆಮೇಲೆ ಎಗ್ ರೈಸು ಬೇರೆ ಎತ್ಕಡೆ. ಇಲ್ಲಿ ಎಗ್ ನೋಡು ಎಷ್ಟು ಇಷ್ಟಪ್ಪ, ತುಂಬ ಚೆನ್ನಾಗಿದೆ.
ಪ್ರತಿಯೊಂದು ಚೆನ್ನಾಗಿದೆ ಅಲ್ಲ. So must visit. ಎಷ್ಟು ಟೈಮು?
4 o'clock last, ತಿರ್ಗಾ 7 o'clock open.
ಹೌದಾ, ಸಂಜೆ ಇಲ್ವಾ? ಓ, ಸೊ ಹ್ಯಾಂಡ್ ವಾಶ್ ಜಾಗ ಈ ರೀತಿ ಇದೆ. He said he lived in a big house in a gated community, which is jail. ಈಗ ಸ್ವಲ್ಪ ಫೋಟೋ ಸೆಷನ್ ಮಾಡಿಕೊಂಡು ಹೊರಡೋದು. ಕ್ಯೂನ ಜೈಲ್ಗೆ ಹಾಕಿ, ಜೈಲ್ಗೆ ಹಾಕಿ. ಯಾಕೆ ಟಿಶ್ಯೂ ವೇಸ್ಟ್ ಮಾಡ್ತಾ ಇರೋದು? No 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 ಕಂದ, ನೋ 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 ಮಾಡಿ, ನೋ ನೋ ಗಿಫ್ ಸಾಕು, ಎನಫ್ ಎನಫ್.
No no no.
ಜೈಲ್ಗೆ ಹಾಕಿ, ಜೈಲ್ಗೆ ಹಾಕಿ ವರ್ಷ, ಜೈಲ್ಗೆ ಹಾಕಲ್ಲಿ, ಜೈಲ್ಗೆ ಹಾಕ್ತೀನಿ. ಅಮ್ಮಮ್ಮನ ಮೊಮ್ಮಗ್ಳನ್ನ ಹೋಗಿ ಜೈಲ್ ಒಳಗೆ ಹೋಗಿ. Sona, go go go, bye bye. Lock ಮಾಡ್ತೀನಿ, ಬಾಯ್. ಅಲ್ಲೇ ಇರಿ ಒಳಗೆ. Take lock up, lock.
ಬಿಲ್ ಬಂದಿದೆ ಗೈಸ್, ಚೆಕ್ ಮಾಡೋಣ. ಬಿಲ್ ಎಷ್ಟಾಗಿದೆ ಗೊತ್ತಾ? ತೋರಿಸ್ತೀನಿ. ಇಷ್ಟಾಗಿದೆ. ಕಂದಮ್ಮಗೆ ನಿದ್ದೆ ಬಂದಿದೆ. ನಾನು ಪಾಪು ಬೇಡವಾ ಫೋಟೋಗೆ ನಿಂಗೆ?
ಬಾ, ಒಬ್ಬೊಬ್ಬರು ತೆಗ್ಸ್ಕೊತಾ ಇದ್ದೆ. ಮೇಲ್ ನೋಡ್ಬೇಡ,
ಹೊರಗೆ ಕೂಡ ಇದೆ ಆ್ಯಕ್ಚುಲಿ, ಬಟ್
ಈ ಕಡೆ ಬರ್ರೆ, ಇಲ್ಲಿಂದ ತೆಗಿ.
ಕ್ಲೋಸ್ ಮಾಡಿದ್ದಾರೆ. ಇಲ್ಲಿ ಡೋರ್ ಇದೆ. ಫೋಟೋಗ್ರಫಿ ನಡೀತಾ ಇದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ಫೋಟೋ ಅಂದ್ರೇ ಇಂಟ್ರೆಸ್ಟ್ ಇಲ್ಲ. ನೋಡಿ ಗಾಯಪ್ಪ, ಬಾರಿ ಬಾರಿ ಫೋಟೋಗ್ರಫಿ.
ನಿಮ್ ಚಿಕ್ಕಳ್ಳಿ ನೋಡಿ
So these are few pictures.
Madam. Start.
Photos and reels ಮಾಡ್ಕೊಳ್ಳೋಂಗೆ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ.
ಏನಂತ ತಿಳ್ಕೊಂಡಿದ್ದೀನಿ?
ಮಾಧು ಅಂತ ಅಲ್ಲಿಂದ
ಇದು ನನ್ನ ತಂಗಿ ಕ್ಯಾಪ್ಚರ್ ಮಾಡಿದ ವಿಡಿಯೋ. ರಾಹುಲ್ ಸಡನ್ನಾಗಿ ನಂಗೆ ರಿಯಲ್ ಆಗಿ ಹೊಡೆದು ಜೈಲಿಗೆ ತಳ್ಳಿ ಫುಲ್ ಆನ್ ಮಾಡಿ
ಎಷ್ಟು ಸಬ್ಸ್ಕ್ರೈಬರ್ಸ್ ನೀವು? ಪೊಲೀಸ್ ಟೋಪಿನ ಹಾಕೊಂಡೆ ಏನಿದು? ಏನ್ ಅನ್ಕೊಂಡಿದ್ದೆ ನಮ್ಮ ಡಿಪಾರ್ಟ್ಮೆಂಟ್ ನೀನು?
ಮಾಧು ಮುಂದೆ ಬನ್ನಿ.
ಕಾಣ್ತಾ ಇಲ್ಲ.
ಎಷ್ಟು ಬೇಕು ಫಾಲೋವರ್ಸ್ ನಿಂಗೆ? ಎಷ್ಟು ಸಬ್ಸ್ಕ್ರೈಬರ್ಸ್ ಬೇಕು ನಿಂಗೆ? ಏನ?
ಆಕ್ಟಿಂಗ್.
ಸಿಕ್ಕಿದ್ದೆ ಚಾನ್ಸ್ ಅಂತ ನಂಗೆ ಚೆನ್ನಾಗಿ ಬಾರಿಸ್ಬಿಟ್ರು. ರಾಹುಲ್ ಆ್ಯಂಡ್ ರಕ್ಷಿತ್ ನೋಡಿ ಎಷ್ಟು ರಿಯಲಿಸ್ಟಿಕ್ ಫೋಟೋಸ್ ತೆಗೆಸ್ಕೊಂಡಿದ್ದಾರೆ. ಸೊ ಗೈಸ್, ಹೊರಡ್ತಾ ಇದೀವಿ. ಎಲ್ಲ ಊಟ ಮಾಡಿಕೊಂಡು ಸಕ್ಕದಾಗಿತ್ತು ಫುಡ್ಡು. ಎಲ್ಲರೂ ಹೇಳಿ ಹೇಗಿತ್ತು food?
ತುಂಬಾ ಚೆನ್ನಾಗಿದೆ.
This is not sponsored. ನಾವು ಕಾಸು ಕೊಟ್ಟು ತಿನ್ಬಿಟ್ಟು ಹೇಳ್ತಾ ಇದೀವಿ, ಚೆನ್ನಾಗಿತ್ತು. ಎಲ್ಲರೂ ಒಂದ್ಸತಿ ಬಂದು ಟ್ರೈ ಮಾಡಿ. Back to the car. ನನ್ನ ಸೆಂಟರ್ ಜಾಗ, ನಂಗೆ ಸೆಂಟರ್ ಜಾಗನೂ ಇಷ್ಟ ಆಗಲ್ಲ, ಮೂರು ಜನ ಕೂತಿದ್ದಾಗ ಸೈಡ್ ಜಾಗನೂ ಇಷ್ಟ ಆಗಲ್ಲ. ಇಬ್ಬರೇ ಕೂತ್ಕೋಬೇಕು ಹಿಂದೆ ಸೀಟಲ್ಲಿ ಆ್ಯಕ್ಚುಲಿ. ಸೊ ಹೀಗಿತ್ತು ನನ್ನ weekend and also the restaurant ತುಂಬಾ ಚೆನ್ನಾಗಿತ್ತು. ವರ್ಷನೇ ಸೆಲೆಕ್ಟ್ ಮಾಡಿತ್ತು. Jail restaurant was very nice. ನೀವೆಲ್ಲರೂ ಬಂದು ಟ್ರೈ ಮಾಡಿ. ಫುಡ್ is amazing, ಎಲ್ಲನೂ ಚೆನ್ನಾಗಿದೆ. ಸ್ಲೈಟ್ಲಿ ಹೈಯರ್ ಪ್ರೈಸ್ ಅಂತ ಹೇಳ್ಬೋದು, ತುಂಬ ಎಕ್ಸ್ಪೆನ್ಸಿವ್ ಇಲ್ಲ. It's worth. ಅವ್ರು ಏನು ಕೊಡ್ತಾರೆ, ಸರ್ವ್ ಮಾಡ್ತಾರೆ ಆ ಫುಡ್ಗೆ, it's worth. Nice experience also.
Quantity quality ಎಲ್ಲ ಚೆನ್ನಾಗಿ.
Quantity, quality both are good and taste ಚೆನ್ನಾಗಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲನೂ ಸಕ್ಕತ್ತಾಗಿತ್ತು. ನಮಗೆ ಇಷ್ಟ ಆಗೋ ಥರನೇ, ನಮ್ಮ ಸೌತ್ ಇಂಡಿಯನ್ ಫುಡ್ ಥರನೇ. ಎಲ್ಲರೂ ಬಂದು ಟ್ರೈ ಮಾಡಿ. This is in HSR Layout, main ರೋಡ್ನಲ್ಲೇ ಇದೆ, ಥರ್ಡ್ ಫ್ಲೋರ್ನಲ್ಲಿ.
Try ಮಾಡಿ, ನಿಮ್ಗೆ ಇಷ್ಟ ಆದರೆ ನಂಗೆ ಕಮೆಂಟ್ ಮಾಡಿ ಹೇಳಿ ಟ್ರೈ ಮಾಡಿದ್ವಿ ಚೆನ್ನಾಗಿತ್ತು ಅಂತ. See all in my next vlog. Bye bye guys, lots of love.